ನೋಡಿ, 10ನೇ ತಾರೀಕಲ್ಲಿ ಕರ್ನಾಟಕ ಸರ್ಕಾರದಿಂದ ಒಂದು circular ಬಿಡುಗಡೆ ಆಗಿತ್ತು. ಸೊ ತುಂಬಾ ಜನ ಸರ್ ಇಲ್ಲಿ ಸಿವಿಲ್ ಸೇವೆಗಳಲ್ಲಿ ಸಿವಿಲ್ ಸೇವೆಗೆ ಸಂಬಂಧಪಟ್ಟಂತ ನೇರ ನೇಮಕಾತಿಯನ್ನು ಮಾಡಲಿಕ್ಕೆ ಮಾತ್ರ ಪ್ರಕ್ರಿಯೆಯನ್ನು ಆರಂಭ ಮಾಡೋದ್ರ ಬಗ್ಗೆ ಸುತ್ತೋಲೆಯನ್ನು ಹಾಕಿದ್ದಾರೆ. ಸೊ ಎಲ್ಲಾ ಇಲಾಖೆಗಳಿಗೂ ಇದು ಅನ್ವಯ ಆಗುತ್ತಾ ಅಂತ ಹೇಳಿದ್ದಾರೆ. ಸೊ ನೋಡಿ, ಈ ಸುತ್ತೋಲೆಯಲ್ಲಿ ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ. ಸೊ ಇಲ್ಲಿ ಸುತ್ತೋಲೆ ಕೊಟ್ಟಿರುವಂಥದ್ದೇ ಒಂದು 2 ಪೇಜಸ್ ಇದೆ ಅಷ್ಟೇ ಇದು. ಎಲ್ಲವನ್ನು ಹೇಳ್ತೀನಿ ನಿಮಗೆ ಒಂದ್ ಕಡೆಯಿಂದ. ಇದು ಕೇವಲ ಸಿವಿಲ್ ಸೇವೆಗಳ ಹುದ್ದೆಗಳ ನೇರ ನೇಮಕಾತಿಗೆ ಮಾತ್ರ ಸಂಬಂಧಪಟ್ಟಂತೆ ಒಂದು ಸುತ್ತೋಲೆನ, ಅಥವಾ ಆಲ್ಮೋಸ್ಟ್ ಎಲ್ಲಾ ಇಲಾಖೆಗಳಲ್ಲೂ ಪ್ರಕ್ರಿಯೆಯನ್ನು ಆರಂಭಿಸಲಿಕ್ಕೆ ಅವಕಾಶ ಮಾಡ್ತಾ ಇದೀವಿ ಅನ್ನೋ ರೀತಿಯಲ್ಲಿ ಕರ್ನಾಟಕ ಸರ್ಕಾರದಿಂದ ಬಂದಿರತಕ್ಕಂಥ ಸುತ್ತೋಲೆನ ಅಂತ. ಸೊ ಕ್ಲಿಯರ್ ಕಟ್ ಆಗೆಲ್ಲ ಹೇಳ್ಬಿಡ್ತೀನಿ ನಿಮಗೆ. ನೋಡಿ, ಸಬ್ಜೆಕ್ಟ್ ಅಲ್ಲಿ ಒಳ ಮೀಸಲಾತಿ ಅಳವಡಿಸಿಕೊಂಡು ರಾಜ್ಯ ಸಿವಿಲ್ ಸೇವೆಗಳಿನ ಹುದ್ದೆಗಳಿಗೆ ನೇರ ನೇಮಕಾತಿ ಪ್ರಕ್ರಿಯೆಯನ್ನ ಆರಂಭಿಸುವ ಬಗ್ಗೆ ಅಂತ ಇದೆ ಇಲ್ಲಿ. ಸೊ ಏನಕ್ಕೆ ಈ ರಾಜ್ಯ ಸಿವಿಲ್ ಸೇವೆಗಳ ಬಗ್ಗೆನೇ ಫಸ್ಟ್ ಕೋಟ್ ಮಾಡಿದ್ದಾರೆ ಅಂದ್ರೆ, ಈ ಒಳ ಮೀಸಲಾತಿ ಸಮೀಕ್ಷೆ ಯಾವಾಗ ಆರಂಭ ಆಗಿತ್ತೋ ಅದೇ ಸಂದರ್ಭದಲ್ಲಿ ಈ ಸಿವಿಲ್ ಸೇವೆಗಳಿಗೆ ಸಂಬಂಧಪಟ್ಟಂತಹ ಹುದ್ದೆಗಳ ಪ್ರಕ್ರಿಯೆಯನ್ನ ಆರಂಭ ಮಾಡಿಬಿಟ್ಟಿದ್ರು. ಅದರ ನೇಮಕಾತಿ ಪ್ರಕ್ರಿಯೆಯನ್ನ ಆರಂಭ ಮಾಡಲಿಕ್ಕೆ ಸಿದ್ಧತೆ ಮಾಡಿ ಅದರ